ನಮಸ್ತೆ ಎಲ್ಲರಿಗೂ. ಇವತ್ತಿನ ಕಥೆ ಶ್ರೀನಿವಾಸ ವೈದ್ಯ ಅವರ ಮನಸುಖರಾಯನ ಮನಸ್ಸು ಅನ್ನುವ ಪುಸ್ತಕದಿಂದ ಆಯ್ದದ್ದು. ಕಥೆಯ ಹೆಸರು ತ್ರಯಸ್ಥ ಅಂತ. ತ್ರಯಸ್ಥ. ಒಂದು ದೃಷ್ಟಿಯಿಂದ ನೋಡಿದ್ರೆ ನಾನು ಸುಖದಿಂದಲೇ ಇದ್ದೇನೆ. ಊಟ ಮಾಡ್ತೀನಿ, ಆಫೀಸಿಗೆ ಹೋಗ್ತೀನಿ, ಪೇಪರ್ ಓದ್ತೀನಿ, TV ನೋಡ್ತೀನಿ, ಥೇಟ ಎಲ್ಲ ನಾಲ್ಕು ಮಂದಿ ಹಂಗೆ ಹೆಂಡತಿ ಮಕ್ಕಳ ಸಂಗತಿ ಸಂತೋಷದಿಂದನೇ ಇದ್ದೀನಿ, ಖರೆ ಅದ. ಆದರೂ ಯಾವಾಗಾರ ಒಮ್ಮೊಮ್ಮೆ ತಲೆ ಕೆಡ್ತದ. ಯಾವಾಗಂದ್ರೆ ಈ ಶಿವರಾತ್ರಿಯ ಮುಂದೆ ನಿಂಬೆ ಹಣ್ಣಿನ ಬಣ್ಣದ್ದು ಥಂಡಿ ಬಿಸಿಲು ಕೆಣಕ್ತಿರ್ತದಲ್ಲ ಆವಾಗ, ಅಥವಾ ವೈಶಾಖ ಮಾಸದಾಗ ಮಾವಿನ ಹಣ್ಣು ತಿನ್ಕೋತ ಹಿತ್ತಲ್ದಾಗ ಕೂತಾಗ ಒಂದೇ ಒಂದು ಒಂಟಿಕಾಗಿ ನೀರಸವಾದ ರೊಚ್ಚಿಗೆಬ್ಬಿಸುವ ಧನಿಯೊಳಗೆ ಕಾವ್ ಕಾವ್ ಅಂತ ಸುಡೋ ಆಗಸದಾಗ ಬಿಟ್ಟು ಬಿಡದ ಸುತ್ತಲಿಕತ್ತಿರ್ತದಲ್ಲ ಆವಾಗ, ಬೇಡ ಮೇ ತಿಂಗಳಿನ ಧಗಿಗೆ ಇಡೀ ಮುಗಿಲು ಕರಗಿ ಒಮ್ಮಿಂದೊಮ್ಮೆಗೆತ್ಲೆ ರಪ ರಪ ಅಂತ ಅಡ್ಮಳಿ ಆಣಿಕಲ್ಲು ಸುರ್ಲಿಕ್ಕೆ ಹತ್ತದಲ್ಲ ಆವಾಗ, ಇಲ್ಲ ಶ್ರಾವಣ ಮಾಸದಾಗ ಉಳ್ವಿ ಬಸಪ್ಪನ ಜಾತ್ರೆ ಮುಂದೆ ಜಿಟಿ ಜಿಟಿ ಮಳಿ ಕಿಸ್ರ ಬಸರ ಇಡಿಸಿ ರಾಡಿ ಎಬ್ಬಿಸಿರ್ತದಲ್ಲ ಆವಾಗ, ಅಥವಾ ದೀಪಾವಳಿ ಮುಂದೆ ಲಗೂನ ಕತ್ಲಾಗಿ ಅಲ್ಲೊಂದು ಇಲ್ಲೊಂದು ಕೇಸರಿ ಹಳದಿ ಬಣ್ಣದ್ದು ಆಕಾಶ ದೀಪ ಕನಸು ಕೆಣಕ್ತಿರ್ತಾವಲ್ಲ ಆವಾಗ, ಒಮ್ಮೊಮ್ಮೆ ಡಿಸೆಂಬರ್ನ ಸಂಜೆ ಇಳುಬಿಸಿಲಿಗೆ ಮೇಲಿಕ್ಕೆ ಹೋದ ದನದ ಹಿಂಡು ರಸ್ತೆಯ ತುಂಬ ಹೊಯ್ದಾಡ್ಕೋತ ಚಿಮ್ಮಿ ಚಿಮ್ಮಿ ಮನೆಗೆ ಮರಳ್ತಿರ್ತಾವಲ್ಲ ಆವಾಗ, ಅಂತೂ ಯಾವಾಗ ಬೇಕು ಅವಾಗ ಹೊತ್ತಿಲ್ಲದ ಹೊತ್ತಿನಾಗ ನನಗೆ ನನ್ನ ಬಾಲ್ಯದ ನೆನಪಾಗ್ತದೆ. ನಾ ಕಲ್ತಿದ್ದ ಸಾಲಿ ನೆನಪಾಗ್ತದ, ಚರಂತಿ ಮಠ ಮಾಸ್ತರ್ದು, ಪಿಂಜಾರ್ ಹಸ್ನ್ಯಾಂದು, ಪಾಟೀಲ್ ಪರಮೇಶಿದು ನೆನಪಾಗ್ತದ, ನಮ್ಮ ಅವ್ವನ ನೆನಪಾಗ್ತದ. ಹೋಳಿ ಹುಣ್ಣಿಮೆ, ಶ್ರಾವಣ ಸೋಮವಾರ, ಗಣಪತಿ, ನವರಾತ್ರಿ, ದೀಪಾವಳಿ ಎಲ್ಲ ಎಲ್ಲ ನೆನಪಾಗ್ತಾವೆ. ಖರೆ ಹೇಳ್ಬೇಕಂದ್ರೆ ಎಲ್ಲಕ್ಕೂ ಹೆಚ್ಚಾಗಿ ಕಮಲಿ ನೆನಪಾಗ್ತದೆ, ಅಥವಾ ಆಕಿ ನೆನಪಿಗೆ ಪೂರ್ವಭಾವಿ ಪೀಠಿಕೆಯಾಗಿಯೇ ಇವೆಲ್ಲ ನೆನಪಾಗ್ತಾವೆ. ಮತ್ತು ಒಮ್ಮೆ ಹಿಂಗೆ ಕಮಲಿ ನೆನಪು ಶುರು ಆತು ಅಂತಂದ್ರೆ ಮೂರು ಮೂರು ದಿವಸ ಬಿಟ್ಟು ಬಿಡದ ಒದ್ದಾಡಿಸ್ತದ. ಯಾರೋ ಒಂದು ಗುಂಡು ಸೂಜಿ ತಗೊಂಡು ಹಗೂರಾಗಿ ಹೃದಯದ ಮೇಲೆ ಅಂಕುಡೊಂಕು ಗೆರೆ ಎಳ್ದಂಗೆ ಆಗ್ತದೆ. ಆ ಅಂಕುಡೊಂಕು ಗೆರೆ ಗುಂಟನ ನೆನಪು ದಂಡೆತ್ತಿ ಬರ್ತಾವೆ.
ಹಂಗೆ ನೋಡಿದ್ರೆ ಕಮಲಿ ನನಗೆ ನೆರೆಮನೆಯ ಹುಡುಗಿ ಏನಲ್ಲ. ಸಿನಿಮಾದಾಗಿನ ಹಂಗೆ ಒಂದು ಹಾಡು ಹಾಡುತ್ತಲೇ ಓಡಿ ಬರೋಷ್ಟು ಸಮೀಪ ಇದ್ದಿದ್ದಿಲ್ಲ ನಮ್ಮ ಮನೆಗಳು. ಕಮಲಿ ತಂದೆ ಜೋಶಿ ಗೋಪಾಲರಾಯರು ಪೋಸ್ಟ್ ಮಾಸ್ಟರ್ ಇದ್ದರು. ಹೀಗಾಗಿ ಅವರ ಮನೆ ಸಿಟಿ ಪೋಸ್ಟಿನ ಬಾಜುಕಿತ್ತು. ಮುಂದೆ ಚಲೋ 10-20 ಮನೆ ದಾಟಿ ರಾಮದೇವರ ಗುಡಿ ಓಣಿಗೆ ಹೊಳ್ಳು ಅಲ್ಲೇ ಶಂಕರಪ್ಪನ ಗಿರಣಿ ಹತ್ರ ನಮ್ಮ ಮನೆ ಇತ್ತು. ಕಮಲಿ ತಾಯಿ ಅಂಬಕ್ಕಂದು ನಮ್ಮ ತಾಯಿದು ತವರು ಮನೆ ಒಂದ ಕುಂದಗೋಳದ ಹತ್ರ ಗುಡಿಗೇರಿ. ಹೀಗಾಗಿ ಅವರಿಬ್ಬರಿಗೂ ಗಳಸ್ಯ ಕಂಠಸ್ಯ. ಸೌಡ್ ಸಿಕ್ಕ ಕೂಡಲೇ ನನ್ನ ತಾಯಿ ನನ್ನ ಕರ್ಕೊಂಡು ಕಮಲಿ ಮನೆಗೆ ಹೋಗೋದು, ಅವರು ನಮ್ಮ ಮನೆಗೆ ಬರೋದು ರೂಢಿಯಾಗಿ ಹೋಗಿತ್ತು. ಅವಾಗೆಲ್ಲ ಅವರು ತಾಸುಗಟ್ಟಲೆ ಹರಟೆ ಹೊಡ್ಕೋತ ತಮ್ಮ ತಮ್ಮ ರೆಸ್ಪೆಕ್ಟಿವ್ ಅತ್ತಿ ಮನೆ ಬೈಕೋತ ಕೂತಾಗ ನಾನು ಕಮಲಿ ಹಿತ್ತಲ್ದಾಗೋ ಅಂಗಳದಾಗೋ ಆಡಿಕೋತ ಬೆಳೆದ್ವಿ. ಮುಂದೆ ಸ್ವಲ್ಪ ದೊಡ್ಡವರಾದಿಂದ ನಾವು ಇಂಡಿಪೆಂಡೆಂಟಾಗೆ ಒಬ್ಬರು ಒಬ್ಬರ ಮನೆಗೆ ಹೋಗ್ಲಿಕ್ಕೆ ಹತ್ತಿದ್ವಿ. ನಮ್ಮ ತಂದೆ ಜಮೀನ್ದಾರರು, ಅಂದ್ರೆ ಲ್ಯಾಂಡ್ಲಾರ್ಡ್ ಇದ್ದರು. ಹಿಂಗೆ ಲ್ಯಾಂಡ್ಲಾರ್ಡ್ ಇದ್ದವರು ನಕ್ಕಿ ಅಂದ್ರೆ ಡೆಫಿನೆಟ್ಟಾಗಿ ಏನು ಮಾಡ್ತಿದ್ರು ನನಗೆ ನೆನಪಿಲ್ಲ. ಆದರೆ ಇಡೀ ದಿವಸ ಮುಂಜಾನಿಂದ ರಾತ್ರಿ ಮಲಗೋ ತನಕ ಕನಿಷ್ಠ 10 ಸೇರು ತಂಬಾಕ, 50 ಎಲೆ, ಪಾವುಶೇರು ಗೋಟಡಿಕೆ ತಿನ್ಬೇಕಾಗ್ತಿತ್ತು. ಹಂಗೆ ಆಗಿನ ಕಾಲದ ಮುಂಬೈ ಸರ್ಕಾರದವ್ರು ಕಾಯ್ದೆನ ಮಾಡ್ದಂಗಿತ್ತು. ಅದ ಪ್ರಕಾರ ನಮ್ಮಪ್ಪ ನಮ್ಮ ತಂದೆ ಪ್ರಾಮಾಣಿಕತನದಿಂದ ಒಂದು ಚೂರು ಎಲೆ, ಒಂದು ಹೋಳು ಗೋಟಡಿಕೆ, ಸಾಕಷ್ಟು ಸುಣ್ಣ, ಸಿಕ್ಕಷ್ಟು ತಂಬಾಕ ಈ ಪ್ರಮಾಣದಾಗ ಭಾರ ಮಾಡ್ಕೋತ ಕೂತು ಬಿಟ್ಟಿರ್ತಿದ್ರು ಸದೋದಿತ. ಮುಂಜಾನೆ ಸುಮಾರು 9 ಗಂಟೆಗೆ ಅವರ ತಂಡುಲ ಧ್ವಂಸಿ ಸಮಾಜದ ಸದಸ್ಯರು ಒಬ್ಬೊಬ್ಬರಾಗಿ ಬಂದು ನಮ್ಮ ಮನೆ ಪಡಸಾಲಿ ತುಂಬ ಹಾಸಿದ ಗುಡಾರದ ಮೇಲೆ ಲೋಡಿಗೆ ಹಾತುಕೊಂಡು ಮಾಂಡಲಿಕ ರಾಜರ ಹಂಗೆ ವಿರಾಜಮಾನರಾಗುತ್ತಿದ್ದರು. ಆವಾಗ ನಮ್ಮಪ್ಪನ ರಾಜಸಭಾಕ್ಕೆ ಕಳೆ ಕಟ್ತಿತ್ತು. ತಾಸಿಗೊಂದು ಕಪ್ಪು ಚಹಾ, ನಡು ನಡುವ ಹಚ್ಚಿದ ಅವಲಕ್ಕಿ, ಇಷ್ಟು ಸಿಕ್ಕರೆ ಆತು. ಈ ಮಂದೆಲ್ಲ ಚಂಬೂದ ಹಂಗೆ ತುಟಿ ಮಾಡ್ಕೊಂಡು ಸೊಟ್ಟು ಸೊಟ್ಟು ಬಾಯಿ ಮಾಡ್ಕೋತ, ಚರ್ಚಿಲ್ ಸೂಳೆ ಮಗ ನನ್ನ ಮಾತು ಕೇಳಿಟ್ರೆ 3 ದಿವಸದಾಗ ಹಿಟ್ಲರ್ನ ಹಜಾಮತಿ ಮಾಡ್ಬೋದಿತ್ತು. ದಟ್ಟು ಫಡ್ಕರ ಕ್ರೀಸ್ ಮೇಲೆ ಇದ್ದಾಣ ಅಂತಂದ್ರೆ ಇಂಡಿಯಾಕ್ಕಿನ್ನೂ ಹೋಪ್ಸ್ ಅವ ಅಂದಂಗಾಟು. ಮಳಕಾಜಿ ಮೊನ್ನೆ ಕುಂದಗೋಳ್ದಾಗ ಭೈರವಿ ಹಾಡಿದ, ಬಾ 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 ಬಾ, ಥೇಟ್ ಕರೀಂ ಖಾಣ. ರಂಡಿ ಮಗ ಬಾಳಗಂಧರ್ವ ಸೌಭದ್ರದೊಳಗೆ ಕಚ್ಚಿ ಹಾಕ್ಕೊಂಡು ಬಂದ ಅಂತಂದ್ರೆ ಕೊಂಡ ಬಿಡ್ತಾನೆ.
ಇತ್ಯಾದಿಯಾಗಿ ಸಮಸ್ತ ವಿಶ್ವದ ಆಗುಹೋಗುಗಳ ಬಗೆಗೆ ಪಾಂಡಿತ್ಯಪೂರ್ಣವಾಗಿ ವ್ಯಾಖ್ಯಾನ ಮಾಡ್ಕೋತ ಕೂಡ್ತಿದ್ರು. ಹೊರಗೆ ಈ ರೀತಿ ನಮ್ಮಪ್ಪನ ಘನಾಧ್ಯಕ್ಷತೆಯಲ್ಲಿ ಸಭೆ ಸೇರಿರಬೇಕಾದ್ರೆ ಒಳಗೆ ಹಿತ್ತಲದಾಗ ನಮ್ಮವ್ವ ಒಂದು ಅಳತಿ ವಟ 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 ಅನ್ಕೋತ ಮಡಿ ನೀರು ತುಂಬ್ತಿದ್ಲು. ಆಕೆ ಇಷ್ಟು ವಟ ವಟ ಯಾಕಂತಿದ್ಲು ಮತ್ತು ಇಷ್ಟು ಮಡಿ ನೀರು ಯಾಕೆ ತುಂಬ್ತಿದ್ಲು ಮತ್ತು ತುಂಬಿದ ಮಡಿ ನೀರು ಏನು ಮಾಡ್ತಿದ್ಲು ದೇವರಿಗೆ ಗೊತ್ತು. ನಮ್ಮ ಹಿತ್ತಲದಾಗ ಒಂದು ಕಡೆ ಒಂದು ದೊಡ್ಡ ಕರಿಬೇವಿನ ಗಿಡ ಇತ್ತು, ಇನ್ನೊಂದು ಕಡೆ ಒಂದು ದೆವ್ವನಂಥ ಆಲದ ಮರ ಇತ್ತು. ಎರಡೂ ವೃಕ್ಷಗಳು ದೊಡ್ಡ ಛತ್ರಿ ಹಿಡಿದವ್ರ ಹಂಗೆ ಇಡೀ ಹಿತ್ತಲಕ್ಕೆ ನೆರಳು ಮಾಡಿದ್ವು. ಈ ಛತ್ರಿ ಕೆಳಗೆ ಒಂದಿಷ್ಟು ಜಾಗಕ್ಕೆ ಗಚ್ಚಿ ಹಾಕಿಸಿ ಪೈಸ್ ಮಾಡಿಸಿ ಮೇಲೆ ತಗಡಿನ ಶೆಡ್ ಹಾಕಿಸಿದ್ರು. ಅದ್ರ ಕೆಳಗೆ ಒಂದು ಚೌಕ ಒಗೆಯೋ ಕಲ್ಲು, ಅದ್ರ ಹತ್ತಿರ ತೆಗ್ನ್ಯಾಗ ಸೊಟ್ಟ ಪಟ್ಟ ಹಾಕಿದ್ದು ಒಂದು ನಳ, ಅದ್ರಾಗ ಒಲ್ಯೋ ಶ್ರೀಹರಿ ಅಂತ ಮೈ ಅಂತ ಅತ್ಕೋತ ನಾಲ್ಕು ತೊಟ್ಟು ನೀರು ಬರ್ತಿದ್ವು. ನಮ್ಮ ಮನೆ ಪಡಸಾಲಿ ನಮ್ಮಪ್ಪನ ದರ್ಬಾರ್ ಖಾನೆ, ಅದ್ರ ಹಿತ್ತಲ ನಮ್ಮವ್ವನ ರಾಣಿವಾಸ ಇದ್ದಂಗಿತ್ತು. ಆ ಹಿತ್ತಲ, ಆ ಕರಿಬೇವಿನ ಗಿಡ, ಆ ತಗಡಿನ ಶೆಡ್ಡು ಇಷ್ಟು ನಿಚ್ಚಳಾಗಿ ನೆನಪಿನಾಗ ಉಳಿಲಿಕ್ಕೆ ಒಂದು ಕಾರಣ ಅದ. ಎಷ್ಟೋ ಸರಿ ನಮ್ಮವ್ವ ನನ್ನ ಕಮಲಿನ ಒಗೆಯೋ ಕಟ್ಟಿ ಮೇಲೆ ಕೂಡ್ರಿಸಿ ಹುಳಿಯನ್ನದ್ದು ಮೊಸರನ್ನದ್ದು ಕೈ ತುತ್ತು ಹಾಕ್ತಿದ್ಲು. ಪ್ರತಿ ಸರಿ ಕೈ ತುತ್ತು ಹಾಕಬೇಕಾದ್ರೂ ದೂರಿಂದ ದೂರಿಂದ ಅಂತ ತಾಕೀತು ಮಾಡ್ಕೋತ ನಾವು ಎಲ್ಲಿ ಎಂಜಲ ಮೊಸರಿ ಕೈಲೇ ಮುಟ್ಟಿ ಬಿಡ್ತೀವೋ ಅಂತ ಎಚ್ಚರ ವಹಿಸುತ್ತಿದ್ದಳು. ಅಂತಹ ರುಚಿಕಟ್ಟು ಹುಳಿಯನ್ನು ನಾ ಆಮೇಲೆ ಉಂಡೇ ಇಲ್ಲ. ಆ ಹಿತ್ತಲಕ್ಕೆ ನನ್ನ ಮನಸ್ಸಿನಾಗ ಇಷ್ಟೊಂದು ರೊಮ್ಯಾಂಟಿಕ್ ಸ್ಥಾನ ಇರಲಿಕ್ಕೆ ಇನ್ನೂ ಒಂದು ಕಾರಣ ಅದ. ಏನಂದ್ರೆ, ನಾ ದಿನಾ ಕರಿಬೇವಿನ ಗಿಡ ಹತ್ತಿ ಕಮಲಿಗೆ ಕರಿಬೇವು ಹರಿದು ಕೊಡ್ತಿದ್ದೆ. ನಾ ಗಿಡದ ಮ್ಯಾಲಿಂದ ಸಣ್ಣ ಸಣ್ಣ ಕರಿಬೇವಿನ ಎಸಳು ಕೆಳಗೆ ಒಗಿತಿದ್ದೆ. ಅವನ್ನೆಲ್ಲ ಕಮಲಿ ಬಳ್ಕೊಂಡು ತನ್ನ ಪ್ರಕಾರದಾಗ ಕಟ್ಟಿಕೊಂಡು ಮನೆಗೆ ಓಡ್ತಿದ್ಲು. ಒಂದೆರಡು ಸರಿ ಕರಿಬೇವಿನ ಗಿಡದಿಂದ ಜಾರಿ ಬಿದ್ದು ಮೈಕೈ ತರಿಸ್ಕೊಂಡಾಗ ಕಮಲಿ, ಆಕೆ ತಾಯಿ, ನಮ್ಮವ್ವ ಎಲ್ಲರೂ ಕೂಡಿ ಎಷ್ಟು ಅಟ್ಟಹಾಸದಿಂದ ನನ್ನ ಆರೈಕೆ ಮಾಡಿದ್ರು. ಅವಾಗೆಲ್ಲ ಎಷ್ಟು ಹೀರೋಯಿಕ್ ಅನ್ನಿಸ್ತಿತ್ತು. ಮುಂದೆ ಮುಂದೆ ಕಮಲಿಗೆ ಸಂಶಯ ಬಂದು, ಕಾಕು ಇವ ಬೇಕಂತ ಬೀಳ್ತಾನೆ ಅಂತ ಛಾಡ ಹೇಳಲಿಕ್ಕತ್ತಿದ್ಲು. <laughs> ಇರಲಿ, ನೋಡಿದ್ರೆ ಆವಾಗಿನ ಕಾಲಕ್ಕೆ ಪ್ರತಿಯೊಂದು ಮನೆಗೂ ಒಂದೊಂದು ಹಾಕಿ ಟೀಮಿಗೆ ಆಗುವಷ್ಟು ಮಕ್ಕಳು ಇರ್ತಿದ್ವು. ಆದ್ರೆ ಅದು ಏನು ವಿಚಿತ್ರನೋ ಏನೋ, ಕಮಲಿ ಮನ್ಯಾಗ ಆಕೆ ಒಬ್ಬಾಕಿನ, ನಮ್ಮ ಮನ್ಯಾಗ ನಾ ಒಬ್ಬವನ. ಹೀಗಾಗಿ ನಮಗೆ ಎರಡೂ ಕಡೆ ರಾಜಾತಿಥ್ಯ.
ಅವ್ರ ಮನ್ಯಾಗ ಚಟ್ನಿ ಮಾಡೋ ಮುಂದೆ ತೆಂಗಿನಕಾಯಿ ಒಡೆದು ಕೊಡೋದು, ಸೌತೆಕಾಯಿ ಹೆಚ್ಚೋ ಮುಂದೆ ಸಿಹಿ ಕಹಿ ಹೇಳೋದು, ಒಮ್ಮೊಮ್ಮೆ ಚಣ್ಣ ಕಳೆದು ಪೈಜಾಮ ಹಚ್ಚಿಕೊಂಡು ಮಂಗಳಾರತಿ ಮಾಡೋದು, ಸ್ಟೂಲ್ ಇಟ್ಕೊಂಡು ಫಳಿ ಮ್ಯಾಲಿನ ಡಬ್ಬಿ ಇಳಿಸ್ಕೊಡೋದು, ಛಟ್ಟಿ ಬ್ರಾಹ್ಮಣ ಆಗೋದು, ತಗಡಿನ ಡಬ್ಬಿ ಬಾರಿಸಿ ಇಲಿ ಓಡಿಸೋದು ಇತ್ಯಾದಿ ಕೇವಲ ಗಂಡು ಹುಡುಗರು ಮಾಡೋ ಅಂಥ ಸಾಹಸಿ ಕೆಲಸಗಳೆಲ್ಲ ನನ್ನ ಪಾಲಿಗೆ. ಅದೇ ಪ್ರಕಾರ ನಮ್ಮ ಮನ್ಯಾಗ ಭಾಂಡಿಗಳು ಬರ್ಸೋದು, ಆರತಿ ಹಿಡಿಯೋದು, ಗೌರಿ ನೈವೇದ್ಯಕ್ಕೆ ತಯಾರು ಮಾಡೋದು, ಮಾಳಿಗೆ ಮೇಲೆ ಹಪ್ಪಳ ಸಂಡಿಗೆ ಇಡೋದು, ಇವೆಲ್ಲ ಕಮಲಿ ಕೆಲಸ. ನಮ್ಮ ಮನೆ ಬಾಜುಕ ಒಬ್ಬಾಕಿ ಮರಾಠಿ ಸಾಲಿ ಟೀಚರು ಸುಗುಣಾಬಾಯಿ ಅನ್ನೋ ಹೆಂಗಸಿದ್ಲು. ಆಕೆ ಆಗೀಗ ಬಂದು ನಮ್ಮಪ್ಪನ ಸಂಗತಿ ಹರಟಿ ಕೊಡ್ತಿದ್ಲು. ಅವಾಗೆಲ್ಲ ನಮ್ಮ ಅವ್ವನ ವಟ ವಟ ಅನ್ನೋದು ಹೆಚ್ಚಾಗ್ತಿತ್ತು. ವಟ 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 ಅನ್ನೋದು, ನಡು ನಡುವ ಕಚ್ಚಿ ಹರ್ಕರು ನಮ್ಮವ್ವ ಕಚ್ಚಿ ಹರ್ಕರು ಅನ್ಕೋತ ಕಣ್ಣು ಒರೆಸ್ಕೊಳ್ಳೋದು ನಡೆದ ಇರ್ತಿತ್ತು. ಆವಾಗೆಲ್ಲ ನಾನು ಕಮಲಿ ಗಾಬರಿಯಾಗಿ ದೂರಿಂದ ಅವ್ವನ್ನ ನೋಡ್ಕೋತ ನಿಂತಿರ್ತಿದ್ವಿ. ಒಂದು ಸರಿ ಏನಾಯ್ತು ಅಂತಂದ್ರೆ, ನಮ್ಮಪ್ಪನ ತಂಡುಲ ಧ್ವಂಸಿ ಮಾಂಡಲಿಕರೆಲ್ಲ ಎಲ್ಲೋ ಲಗ್ನಕ್ಕೆ ಹೋಗಿದ್ರು. ಅವತ್ತು ಮರಾಠಿ ಸುಗುಣಾಬಾಯಿ ಒಬ್ಬಾಕಿನ ಅಲ್ಲದ ಗಿರಣಿ ಶಂಕರಪ್ಪನ ಹೆಂಡತಿ ಸಕ್ಕೂನೂ ಬಂದಿದ್ಲು. ಮೂರು ಮಂದಿ ನಕ್ಕೋತ ಎಲೆ ಅಡಿಕೆ ಹಾಕೋತ ಬಹಳ ಹೊತ್ತು ಕೂತಿದ್ರು. ಶಂಕರಪ್ಪನ ಹೆಂಡತಿ ಸಕ್ಕುಗ ಮಂದಿ ಸ್ವಲ್ಪ ಹಂಗೆ ಹಂಗೆ ಅಂತಿದ್ರು. ಆ ಸರೆ ನಮ್ಮವ್ವ ಬಿಟ್ಟೂ ಬಿಡದ ಒಂದು ವಾರ ಅಂದ್ರೆ 7 ದಿವಸ ವಟ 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 ಅಂದಿದ್ಲು. ವಟ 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 ಅನ್ನೋದು, ನಡು ನಡುವ ಕಚ್ಚಿ ಹರ್ಕರು ಕಚ್ಚಿ ಹರ್ಕರು ಅನ್ನೋದು. ಯಾರು ಕೇಳಲಿಲ್ಲ ಅಂದ ಕೂಡಲೇ ದನಿ ಎತ್ತರಿಸಿ ಮೂಗು ಒರೆಸುವತ, ಇಷ್ಟು ದಿವಸ ಕೂಳಿಗೆ ದಂಡ ಗಂಡಸರು ಹಿಂಡಷ್ಟ ಸೇರ್ತಿತ್ತು, ಇನ್ನು ಸಾನೆಯರ ಸಭಾ ಸಹಿತ ಸೇರ್ಲಿಕ್ಕೆ ಹತ್ತು ಅಂತ ಒಂದೇ ಅಳತಿ ಒಟಗುಡ್ತಿದ್ಲು. ಅದೊಂದು ಗಾಯನ ಸರಕಾರ ಸರಿ. ಒಮ್ಮೆ ನಾವು 8-10 ವರ್ಷದವ್ರು ಇರಬೇಕಾದ್ರೆ ಕಮಲಿ ಮನೆಗೆ ದೀಪಾವಳಿ ಸೂಟಿಗೆ ಬೆಳಗಾವಿಯಿಂದ ದೇಸಾಯಿ ಹಣಮ್ಯಾ ಬಂದಿದ್ದ. ಹಣಮ್ಯಾ ಕಮಲಿಗೇನೋ ದೂರದಿಂದ ಬಳಗಾಗಬೇಕು. ಅವ ನಮಗಿಂತ 4-6 ವರ್ಷ ದೊಡ್ಡವಿದ್ದ. ಅವಂಗ ಆವಾಗನ ಎಲ್ಲ ಲಫಂಗ ವಿದ್ಯೆ ಗೊತ್ತಿದ್ದು. ಪೈಜಾಮದ ಕಿಶೆದಾಗ ಕೈ ಹಾಕ್ಕೊಂಡು ಸಿಳ್ಳು ಹೊಡೆಯೋದು, ತಲೆ ಮೇಲೆ ಗೇಣುದ್ದ ಕೂದಲ ಬಿಟ್ಕೊಂಡು ಪುಗ್ಗ ತೆಗೆದು ಹಿಕ್ಕೊಂಬೋದು, ಮಾತು ಮಾತಿಗೆ ಕಣ್ಣು ಹೊಡೆದು ನಗೋದು, ಒಂದ ಎರಡ. ಹಣಮೆಯ ಯಾವಾಗಿದ್ರೂ ನಮ್ಮ ಬೆಳಗಾವ್ಯಾಗ ಹಾಂಗ, ನಮ್ಮ ಬೆಳಗಾವ್ಯಾಗ ಹಿಂಗ ಅಂತ ಬೆಳಗಾವಿ ಸುದ್ದಿನ ಮಾತಾಡ್ತಿದ್ದ. ನಡು ನಡುವ ತನ್ನ ಡೌಲ್ ತೋರಿಸ್ಲಿಕ್ಕೆ ಮರಾಠಿ ಒಳಗೆ ಮಾತಾಡ್ತಿದ್ದ. ಅವನ ಹಣೆ ಮೇಲೆ ಆ ತುದಿಯಿಂದ ಈ ತುದಿ ತನಕ ಆಳವಾದ ಅಸಹ್ಯವಾದ ಗಾಯದ ಕಲೆ ಕೂತು ಅವ ರಾಕ್ಷಸರ ಹಂಗೆ ಕಾಣಿಸ್ತಿದ್ದ. ಅಂತಿಂತಹ ರಾಕ್ಷಸ ಅಲ್ಲ, ಬ್ರಹ್ಮ ರಾಕ್ಷಸ.
ಒಮ್ಮೆ ಕಮಲಿ ನಾನು ಆಡ್ಕೋತ ಕೂತಾಗ ಈ ಬ್ರಹ್ಮರಾಕ್ಷಸ ಬಂದು ಸುಂದರ ನಾರಿ ಪ್ರೀತಂ ಪ್ಯಾರಿ ಅಂತ ಹುಚ್ಚುಚ್ಚು ಹಾಡು ಹಾಡ್ಕೋತ ಬಂದು ಕಮಲಿ ಗಲ್ಲ ಚಿವುಟಿದ. ಆಕಿ ಹೊಯ್ ಅಂತ ಅಳ್ಲಿಕ್ಕೆ ಹತ್ತಿದ್ಲು. ಆಗ ನನಗೆ ವಿಪರೀತ ಸಿಟ್ಟು ಬಂದು ನಾನು ಕಮಲಿ ರಕ್ಷಣಕ್ಕೆ ಧಾವಿಸಿ, ಬಿಡ್ತೀಯ ಇಲ್ಲೋ ಆಕಿನ ಅನ್ಕೋತ ಹಣಮ್ಯಾಗ ಮುಷ್ಟಿಲೆ ಹೊಡೆದೆ. ನನ್ನ ಕೈ ನೋವಾಯಿತು. ಹಣಮೆ ಹಗಲೆ ಸೊಳಕೆ ಅಂತ ನನ್ನ ರಭಸದಿಂದ ನೂಕಿಬಿಟ್ಟ. ನಾ ಬಿದ್ದೆ, ಹಣೆ ಮೇಲೆ ಗುಮಟೆತ್ತು. ಈಗ ನಾ ಹೊಯ್ ಅಂತ ಅಳ್ಲಿಕ್ಕೆ ಹತ್ತಿದೆ. ಅಂದ ಕೂಡಲೇ ಕಮಲಿ ನನ್ನ ರಕ್ಷಣಕ್ಕೆ ಧಾವಿಸಿ, ಯಾಕೋ ಆ ಹುಡುಗನ ದುಗಿಸ್ತೀಯ ಅಂತ ಹಣಮ್ಯಾನ ಮೇಲೆ ಏರಿ ಹೋಗಿ ಅವನ ಕೈ ಕಚ್ಚಿಬಿಟ್ಲು. ಇಷ್ಟೆಲ್ಲ ದಾನ್ಲೆ ಒದರಾಟ ಚೀರಾಟ ಕೇಳಿ ಒಳಗಿಂದ ಕಮಲಿ ತಾಯಿ ಅಂಬಕ್ಕ ಏನದು ಗೊಂದಲ ಅನ್ಕೋತ ಹೊರಗೆ ಬಂದರು. ಹಣಮೆ ಹಿತ್ತಲ ಬಾಗಲ್ದಾಗಿಂದ ಹೊರಗೆ ಓಡಿ ಹೋದ. ಆಮೇಲೆ ಕಮಲಿ ಮತ್ತು ಕಮಲಿ ತಾಯಿ ನನ್ನ ಸಾಕಷ್ಟು ಹೊತ್ತು ರಮಿಸಿ ಸಮಾಧಾನಪಡಿಸಿದರು. ಈ ರೀತಿಯಾಗಿ ನಾನು ಜೀವನದಲ್ಲಿ ಪ್ರಪ್ರಥಮ ಬಾರಿಗೆ ಓರ್ವ ಅಬಲೆಯ ರಕ್ಷಣಕ್ಕೆ ಧಾವಿಸಿದಾಗ ಆ ಅಬಲೆ ಹಾಗೂ ಅಬಲೆಯ ತಾಯಿ ದೊಡ್ಡ ಅಬಲೆ ಬಂದು ನನ್ನನ್ನೇ ರಕ್ಷಿಸಿದ್ದು ನನಗೆ ಯಾಕೋ ಅಷ್ಟು ಪ್ರಶಸ್ತ ಅನ್ನಿಸ್ಲಿಲ್ಲ. ಅಷ್ಟು ಸಣ್ಣ ವಯಸ್ಸಿಗೆ ಸಹಿತ ಅತ್ಯಂತ ಆತ್ಮಗ್ಲಾನಿಯಿಂದ ದುಃಖದಿಂದ ಒದ್ದಾಡಿ ಹೋಗಿದ್ದೆ. ಮುಂದೆ ದೇಸಾಯಿ ಹಣಮ್ಯಾ ಎಲ್ಲಿ ಹೋದ್ನೋ ಹೋಗ್ಬಿಟ್ಟ. ಆದ್ರೆ ಆಮೇಲೆ ಎಷ್ಟೋ ವರ್ಷಗಳವರೆಗೆ ಸಹಿತ ಆ ಅಪಮಾನ ನನ್ನ ಎದೆ ಒಳಗೆ ಕುದೀತಿತ್ತು, ನಾಚಿಕೆ ಅನಿಸ್ತಿತ್ತು, ಸಿಟ್ಟು ರಕ್ಕಸತನ ಬರ್ತಿತ್ತು. ಆವಾಗೆಲ್ಲ ನಾನು ನನ್ನ ಕಲ್ಪನಾ ಸಾಮ್ರಾಜ್ಯದಾಗ ಹಣಮ್ಯಾನ್ನ ಸಿಕ್ಕಾಪಟ್ಟೆ ಚಚ್ಚುತ್ತಿದ್ದೆ. ಅವನು ಮೂಗು ಹೊಡಿತಿದ್ದೆ, ಕಣ್ಣು ಕಿತ್ತುತ್ತಿದ್ದೆ. ಕತ್ತಿ ವರಸೆಯಲ್ಲಿ ಅವನ ಸಂಗತಿ ಘನಘೋರ ಕಾಳಗ ಮಾಡಿ ಕೊನೆಗೆ ಅವನನ್ನು ಸೋಲಿಸಿ ಅವನ ಎದೆ ಮೇಲೆ ಕಾಲಿಟ್ಟು ಅಟ್ಟಹಾಸದ ನಗು ನಗುತ್ತಿದ್ದೆ. ಆವಾಗ ಕಮಲಿ ದೂರ ನಿಂತು ಚಪ್ಪಾಳೆ ತಟ್ಟಿ ಕುಣುಕುಣುದು ನಗ್ತಿದ್ಲು. ಮುಂದೆ ಯಾವುದೇ ಸಿನಿಮಾ ನೋಡಿದರೂ ಅದ್ರಾಗ ನಾ ಹೀರೋ, ಕಮಲಿ ಹೀರೋಯಿನ್ನು, ಹಣಮ್ಯಾ ವಿಲನ್. ನಾ ರಾಜ್ ಕಪೂರ, ಕಮಲಿ ನರ್ಗೀಸ್, ಹಣಮ್ಯಾ ಪ್ರಾಣ. ನಾ ದೇವಾನಂದ, ಕಮಲಿ ಸುರಯ್ಯ, ಹಣಮ್ಯಾ ಪ್ರಾಣ. ನಾ ದಿಲೀಪ್ ಕುಮಾರ, ಕಮಲಿ ಮೀನಾಕುಮಾರಿ, ಹಣಮ್ಯಾ ಪ್ರಾಣ. ದೇಸಾಯಿ ಹಣಮ್ಯಾನ್ನ ಹೆಲಿಕಾಪ್ಟರ್ನಿಂದ ಸಮುದ್ರದಾಗ ಒಗಿತಿದ್ದೆ, ಗುಡ್ಡದ ಮ್ಯಾಲಿಂದ ಕೆಳಗೆ ದುಗಿಸ್ತಿದ್ದೆ, ಚಲಿಸುವ ಟ್ರೈನಿನ ಚಕ್ರಕ್ಕೆ ಕೊಡ್ತಿದ್ದೆ, ಸಳ ಮಳ ಕುದಿಯುವ ಲಾವಾರಸದೊಳಗೆ ತಳ್ಳುತ್ತಿದ್ದೆ. ಇಷ್ಟೇ ಅಲ್ಲ, ನನ್ನ ಸಿನಿಮಾದಾಗ ಇಷ್ಟೆಲ್ಲ ಆದ ಮೇಲೆ ಸಹಿತ ಪೊಲೀಸರು ಬರ್ತಿದ್ದಿಲ್ಲ. ಎಷ್ಟರ ಹೊಡೆಸ್ಕೊಂಡ್ರು ತಡ್ಕೊಂಡಾನು ಪಾಪ. ಮುಂದೆ ದೇಸಾಯಿ ಹಣಮ್ಯ ನನ್ನ ಕನಸಿನ ಲೋಕ ಸಹಿತ ಬಿಟ್ಟು ಓಡಿ ಹೋದ. ಹೋದವ ತಿರುಗಿ ಬರಲೇ ಇಲ್ಲ.
ಇತ್ತ ಕಮಲಿ ನಾನು ಭಾಂಡಿಗೆ ನೀರು ಹಾಕೋದು, ಪಂಜ ಹಚ್ಕೊಂಡು ದೇವ್ರ ಮನ್ಯಾಗಿನ ಇಲಿ ಓಡಿಸೋದು, ಇಂಥ ಕೆಲಸ ಮಾಡ್ಕೋತ ಶಾಲೆ ಒಳಗೆ ಆಮೆಯೂ ಹಂಸಗಳೂ, ವೇಳೆ ಕೆಲಸ ವೇಗದ ಲೆಕ್ಕಗಳು, ಪೇಪಿನ ಪಾಚಕ ಇಂಥವೇನೇನೋ ಹುಚ್ಚುಚ್ಚು ಹುಚ್ಚುಚ್ಚು ಕೆಲಸಕ್ಕೆ ಬಾರದ ವಿದ್ಯೆ ಕಲ್ಕೋತ ಬೆಳಿಲಿಕ್ಕೆ ಹತ್ತಿದ್ವಿ. ಇಷ್ಟೊತ್ತಿಗೆ ನನಗೆ ಅರ್ಧ ಪೆಡಲ್ ಸೈಕಲ್ ಹೊಡಿಲಿಕ್ಕೆ ಬರ್ತಿತ್ತು. ಹೆಂಡಲ್ ಹಿಡಿದು ಕಬ್ಬಿಣದ ಬಾರಿಂದು ದೊಡ್ಡ ವೃತ್ತಾಕಾರದ ಸಳಿ ಓಡಿಸ್ಲಿಕ್ಕೆ ಬರ್ತಿತ್ತು. ಒಂದು ದಿವಸ ಆದಿತ್ಯವಾರ ಮುಂಜಾನೆ ಯಥಾ ಪ್ರಕಾರ ಸಳಿ ಉಳಿಸ್ಕೋತ ಕಮಲಿ ಮನೆಗೆ ಆಟಕ್ಕೆ ಬಂದೆ. ಆಕೆ ಹಿತ್ತಲ್ದಾಗ ಮೊಣಕಾಲು ನಡುವ ಮಾರಿ ಮುಚ್ಕೊಂಡು ಮುಳು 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 ಅಂತ ಹತ್ಕೋತ ಕೂತಿದ್ಲು. ಕಮಲಿ ಅವ್ವ ಆಕೆ ಮೇಲೆ ಸಿಟ್ಟು ಸಿಟ್ಟು ಹಾಯ್ಕೋತ ಅರ್ಧ ದುಗುಡ ಅರ್ಧ ಸಂಭ್ರಮದೊಳಗೆ ಒಳಗಿಂದ ಹೊರಗೆ ಹೊರಗಿಂದ ಒಳಗೆ ಅಡ್ಡಾಡ್ಲಿಕ್ಕೆ ಹತ್ತಿದ್ರು. ನನ್ನ ನೋಡುತ್ತಲೇ, ಶೀನು, ಕಮಲಿನ ಮುಟ್ಗಿಟ್ಟಿಯ, ಆಕೆ ಹತ್ರ ಹೋಗಬೇಡ, ಲಗುನ್ ಹೋಗಿ ನಿಮ್ಮ ಅವ್ವನ ಕರ್ಕೊಂಬಾ ಎಂದರು. ಕಮಲಿ ದೀನಳಾಗಿ ತನ್ನ ದುಂಡನ್ನ ದೊಡ್ಡ ಕಣ್ಣುಗಳನ್ನು ಕೊಳ ಮಾಡಿಕೊಂಡು ನನ್ನ ಕಡೆ ಒಮ್ಮೆ ನೋಡಿ ಮುಖ ಕೆಳಗೆ ಹಾಕಿದ್ಲು. ನನಗೂ ಹೆದರಿಕೆ ಬಂತು, ಏನೋ ಘಾತ ಆದಂಗೆ ಅನಿಸ್ತು. ನಾನು ಅತ್ಕೋತ, ಕಮಲಿಗೆ ಏನಾಗ್ಯದ ಮಾಮಿ ಎಂದು ಕಮಲಿ ಅವ್ವನ್ನು ಕೇಳಿದೆ. ಅವರು ನಕ್ಕೋತ, ಹೋಗ ದಡ್ಡ, ಏನಾಗಿಲ್ಲ ಹೋಗು, ಕಮಲಿ ದೊಡ್ಡಕ್ಕಾಗಳ ಅಂತ ಹೇಳಿ ನಿಮ್ಮ ಅವ್ವನ ಕರ್ಕೊಂಬ ಹೋಗು ಎಂದರು. ಕಮಲಿಗೆ ಏನೂ ಆಗಿಲ್ಲ ಎಂಬ ಸಂತಸದಲ್ಲಿ ನಾನು ಸಳಿ ಉಳಿಸ್ಕೋತ ಅಂದಿನ ಜನಪ್ರಿಯ ಹಾಡು ದೂರ ಹಟೋ ಏ ದುನಿಯಾವಾಲೋ ಧಾಟಿಯೊಳಗೆ ಕಮಲಿಯೂ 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 ತಾ ದೊಡ್ಡಕ್ಕೆ ಆಗ್ಯಾಳ, ಹಿಂದೂಸ್ತಾನ್ ಹಮಾರಾ ಹೈ, ಡರ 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 ಢಮ್ ಎಂದು ಗಟ್ಟಿಯಾಗಿ ಹಾಡಿಕೊಳ್ಳುತ್ತಾ ಮನೆಗೆ ಓಡಿದೆ. ಪಡಸಾಲೆಯಾಗ ಕೂತಂತಹ ನಮ್ಮಪ್ಪನ ತಂಬಾಕದ ಆ್ಯಂಡ್ ಕಂಪನಿಯವರು ನನ್ನ ಹಾಡು ಕೇಳಿ ಗೊಳ್ಳಂತ ನಗ್ಲಿಕ್ಕೆ ಹತ್ತಿದ್ರು. ಅವೇಕರು. ನಾನು ಹಿತ್ತಲಿಗೆ ಓಡಿ ಅವ್ವಗ ಕಮಲಿಯ ಸುವಾರ್ತೆಯನ್ನು ಮುಟ್ಟಿಸಿದೆ. ಆಕಿ, ಅಯ್ಯ ಸುಳ್ಳೆ, ಇದಕ್ಕೇನು ಬಾ ಅವಸರ ಆಗಿತ್ತ ನಮ್ಮವ್ವ, ಇನ್ನೂ ಆಡೋ ವಯಸ್ಸು ಅಂತ ಅನ್ಕೋತ ಒಂದು ಬಟ್ಟಲ್ದಾಗ ಏನೋ ಒಂದಿಷ್ಟು ಕೊಟ್ಟು, ಇದನ್ನು ಕಮಲಿ ಅವ್ವಗೆ ಕೊಡು, ನಾ ಈಗ ಬರ್ತೇನಂತ ಹೇಳು ಅಂದಳು. ನಾ ಬಟ್ಟಲ ಕೈಯಾಗ ಹಿಡ್ಕೊಂಡು ಮತ್ತೆ ಡರ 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 ಢಮ್ ಹಿಂದೂಸ್ತಾನಕ್ಕೆ ಸಳಿ ಓಡಿಸ್ಲಿಕ್ಕೆ ಹತ್ತಿದೆ. ಮುಂದೆ 2-3 ದಿವಸ ವಾತಾವರಣ ಏನೋ ವಿಚಿತ್ರನೇ ಇತ್ತು. ಕಮಲಿ ಎಲ್ಲೋ ದೂರ ಏಳು ಸುತ್ತಿನ ಕೋಟೆಯೊಳಗೆ ಅಡಗಿ ಕೂತು ಬಿಟ್ಟಿದ್ಲು. ಎರಡೂ ಮನೆ ಹಿರಿಯರ ಮಾತೆಲ್ಲ ಕಮಲಿ ಸುತ್ತನ ಸುತ್ತಿತ್ತು. ಇನ್ನು ಎದೆ ಮೇಲೆ ಕಲ್ಲು ಕೂತಂಗಾತ್ರವ. ಅಯ್ಯ ಬಿಡ್ರೆ, ಇನ್ನೂ ಸಣ್ಣದು ಪಾಪ, ಇನ್ನೆಂಥ ಸಣ್ಣದ ನಮ್ಮವ್ವ, ತಿಂಗಳ ತಿಂಗಳ ಶಾಪ್ ಶುರು ಆತು ಇತ್ಯಾದಿಯಾಗಿ ನನಗೆ ತಿಳಿಯದ ಯಾವುದೋ ಒಂದು ಅಜ್ಞಾತ ಪ್ರಪಂಚದ ಗೂಢ ಭಾಷೆಯಲ್ಲಿ ತಾಯಂದಿರು ಮಾತನಾಡಿಕೊಳ್ಳುತ್ತಿದ್ದರು.
ನಡು ನಡುವೆ ನಾ ಏನಾದರೂ ಕೇಳಿದರೆ, ದಡ್ಡ ನಿನಗೇನು ತಿಳಿತದೆ, ನೀ ಆಡ್ಕೊ ಹೋಗು ಎಂದು ಬೈದು ಕಳಿಸುತ್ತಿದ್ದರು. ನಮ್ಮಪ್ಪನ ಹತ್ತಿರ ಹೋಗಿ, ಅಪ್ಪ ಕಮಲಿ ಯಾಕೆ ಆಟಕ್ಕೆ ಬರೋದಿಲ್ಲ ಅಂತ ಕೇಳಿದ್ರೆ, ದಡ್ಡ ಈಗ ಆಕಿ ದೊಡ್ಡಕ್ಕಾಗಿಲ್ಲೇನೋ, ನಿನ್ನ ಸಂಗತಿ ಹೆಂಗೆ ಆಟಕ್ಕೆ ಬರ್ತಾಳ ಅಂತ ಝಬರಿಸಿ ಕಳಿಸುತ್ತಿದ್ರು. ಅಂತೂ ಹಾಗೂ ಹೀಗೂ ಶತಪ್ರಯತ್ನ ಮಾಡಿ ಹಿರಿಯರ ಕಣ್ಣು ತಪ್ಪಿಸಿ ಸ್ವತಃ ಕಮಲಿ ತನಕ ಹೋಗಿ, ನೀ ಆಟಕ್ಕೆ ಯಾಕೆ ಬರೋದಿಲ್ಲ ಅಂತ ಕೇಳಿದ್ರೆ ಆಕೆ ಸಹಿತ ದಡ್ಡ ನಿನಗೇನು ತಿಳಿಯೋದಿಲ್ಲ ಹೋಗು ಅಂತ ಛೇಡಿಸಿ ಕಳಿಸುತ್ತಿದ್ದಳು. ಅಂತೂ ಕಮಲಿ ದೊಡ್ಡಾಕೆ ಆಗೋದಕ್ಕೂ ನನ್ನ ಹೆಚ್ಚುತ್ತಿರುವ ದಡ್ಡತನಕ್ಕೂ ಏನೋ ಒಂದು ನಿಕಟ ಸಂಬಂಧ ಇರಲಿಕ್ಕೇ ಬೇಕು ಅಂದುಕೊಂಡು ನಾನು ಪೆದ್ದರ ಹಂಗ ಒಬ್ಬೊಂಟಿಯಾಗಿ ಅತ್ತಿತ್ತ ಅಲೆದಾಡಿ ಸಳಿ ಉರುಳಿಸಿ ಅರ್ಧ ಪೆಡಲಿನ ಸೈಕಲ್ ಹೊಡೆದು ಹೊತ್ತು ಕಳೀತಿದ್ದೆ. ಒಂದು ದೃಷ್ಟಿಯಿಂದ ಇಲ್ಲಿಂದನ ಕಮಲಿದು ನಂದು ಕಣ್ಣ ಮುಚ್ಚಾಲೆ ಆಟ ಶುರುವಾತು ಅನ್ನಬಹುದು. ಕಮಲಿ ದೊಡ್ಡಕ್ಕಾದರೂ ಮೊದಲಿನ ಹಂಗೆ ಆಟಕ್ಕೆ ಬರ್ತಿದ್ಲು, ಕರ್ಬೇವಿಗೆ ಬರ್ತಿದ್ಲು, ತಾಸುಗಟ್ಟಲೆ ಹರಟಿ ಹೊಡೀತಿದ್ಲು. ಈಗೀಗ ಹೆಚ್ಚಾಗಿ ಸೀರೆ ಉಟ್ಕೊಂಡು ಬರ್ತಿದ್ಲು, ಗುಡಾರ ಸುತ್ಕೊಂಡು ಹಂಗೆ. ಅವ್ರ ಅವನೂ ಇತ್ತೀಚೆಗೆ ಆಕೆಗೆ ಭಾಳ ಕೆಲಸ ಹಚ್ಚಲಿಕ್ಕೆ ಹತ್ತಿದ್ಲು. ಕಸ ಹುಡುಗೋದು, ಗ್ವಾಮ ಹಚ್ಚೋದು, ಪಲ್ಯ ಹೆಚ್ಚೋದು, ಸಾರಿಗೆ ಒಗ್ಗರಣೆ ಕೊಡೋದು, ಒಂದ ಎರಡ. ಅಷ್ಟ ಅಲ್ಲದೆ ಸದೋದಿತ ದೊಡ್ಡಕ್ಕಾಗಿದಿ ಇಷ್ಟು ಬರೋದಿಲ್ಲ, ಕತ್ಯಾದಿ ಇನ್ನೂ ಹಂಗೆ ಹುಡ್ದಿ ಹಾಕಬಾರ್ದು, ಹೆಣ್ಣು ಹುಡುಗಿಯಾಗಿ ಕಿಸಿ ಕಿಸಿ ನಗಬಾರ್ದು, ಒಂದ ಎರಡ ಇಬ್ಬರೂ ತಾಯಂದಿರು ಕೂಡಿ ಬಿಟ್ಟು ಬಿಡದ ಕಮಲಿ ಜೀವ ತಿಂತಿದ್ರು. ಹೀಗಾಗಿ ಈಗೀಗ ಕಮಲಿ ಮಾರಿ ಮೇಲೆ ಒಂದು ತರಹದ ಹುತಾತ್ಮ ಕಳೆ ಬರ್ಲಿಕ್ಕೆ ಹತ್ತಿತ್ತು. ಈ ದೊಡ್ಡವ್ರದೊಂದು ವಿಚಿತ್ರನೇ ಇರ್ತದೆ. ಇಷ್ಟು ದಿವಸ ನನಗೆ ಕಮಲಿಗೆ ಕೂಡಿಯೇ ನೀವಿಬ್ಬರು ಹುಡುಗರು ಆಟ ಆಡ್ಕೊ ಹೋಗ್ರಿ ಎನ್ನುತ್ತಿದ್ದವರು ಈಗ ಇದ್ದಕ್ಕಿದ್ದಂಗೆ ಕಮಲಿಗೆ ಸದೋದಿತ ಗಂಡು ಹುಡುಗನ ಸಂಗತಿ ಏನು ಆಟ ನಿಂದು ಅಂಬೋದು, ನನಗೆ ಹಗಲೆಲ್ಲ ಹೆಣ್ಣು ಹುಡುಗಿ ಸಂಗತಿ ಏನು ಧಾನ್ಲೆ ನಿಂದು ಅಂತ ಬೈದು ಬೈದು ನಿನ್ನೆ ಮೊನ್ನೆಯವರೆಗೆ ಕೇವಲ ಹುಡುಗರಾಗಿದ್ದ ನಮ್ಮನ್ನು ಗಂಡು ಹುಡುಗ ಹೆಣ್ಣು ಹುಡುಗಿಯರನ್ನಾಗಿ ಮಾಡಿಬಿಟ್ರು. ಬಹುಶಃ ಅಂದಿನ ಹಿರಿಯರು ತಮ್ಮ ತಮ್ಮ ಎಳೆಯರಿಗೆ ಇದೇ ರೀತಿ ಜೀವನ ಪಾಠಗಳನ್ನು ಹೇಳಿಕೊಡ್ತಿದ್ರು ಏನೋ. ಈ ರೀತಿ ವರ್ಗೀಕೃತಗೊಂಡ ಮೇಲೆ ನನಗೆ ಪ್ರಕೃತಿಯ ಈ ಚಿದಂಬರ ರಹಸ್ಯ ತುಸು ತುಸುವಾಗಿಯೇ ವೇದ್ಯವಾಗಲಿಕ್ಕೆ ಹತ್ತಿತ್ತು. ತಿಳಿದ ಮೇಲೆ ಮಾತ್ರ ಬಹಳ ವಿಚಿತ್ರ ಅನ್ನಿಸ್ತಿತ್ತು. ಅರೆ ಏನಿದು, ಜಗನ್ಮಾತೆ ಸೃಷ್ಟಿದೇವಿ ಪ್ರಕೃತಿಯ ಈ ನಿರಂತರ ಮಂಗಳಮಯ ಆಟಕ್ಕೆ ತನ್ನ ಇನ್ನೊಬ್ಬ ಪ್ರತಿನಿಧಿಯನ್ನು ಜೀವನದ ಅಖಾಡಕ್ಕೆ ಬೆನ್ನು ತಟ್ಟಿ ಇಳಿಬಿಡುತ್ತಿರುವ ಈ ಶುಭ ಮುಹೂರ್ತದಾಗ ಈ ದರಿದ್ರ ಬ್ರಾಹ್ಮರು ಕೂಡಿ ದೂರ ಮುಟ್ಟಿಗಿಟ್ಟಿ, ಮೈಲ್ಗಿ, ಚಾಪಿ ಮಡ್ಚು, ಎಂಜಲ ನೀರು, ದೂರ್ ಚೆಲ್ಲು ಅಂತ ಅನ್ಕೋತ ಈ ಜಗನ್ಮಾತೆಗೆ ಸೂತಕಿ ಸ್ವಾಗತ ಕೋರ್ತಾರಲ್ಲ ಎಂದು ಚಕಿತನಾದ. ಕಮಲಿ ಬವಣೆ ನೋಡಿ ಸಿಟ್ಟು ಬರ್ತಿತ್ತು. ಆ ಕ್ರೋಧಾಗ್ನಿಯಲ್ಲಿ ಕುದಿದು, ಏ ಹಗಲು 12 ತಾಸು ಠಪ ಠಪ ಅಂತ ಸಿಕ್ಕ ಹೊಡ್ಕೋತ ಕೂಡುವ ಪೋಸ್ಟು ಕಮಲಿ ದೊಡ್ಡಾಕೆ ಆದ್ರೆ ಆಕಿದೇನು ತಪ್ಪದ? ಆಕೆ ನಾಟಕ ಯಾಕೆ ಕಳಿಸೋದಿಲ್ಲ ರೀ? ತಂಬಾಕದ ಧಣ್ಯಾರ ಸರ್ವಜ್ಞನಂಗೆ ಎಲ್ಲಾದ್ರಾಗ ಮಾತಾಡ್ತೀರಿ. ಕಮಳಿ ದೊಡ್ಡಾಕೆ ಆಗಿದ್ರ ನಿಮ್ದೇನು ನಿಮ್ಮಪ್ಪನ ಗಂಟು ಹೋಗ್ತದ? ಅಮ್ಮಗಳಿರ, ಅಕ್ಕಗಳಿರ, ಆಯುಷ್ಯ ಎಲ್ಲ ಭಾಂಡಿ ಗಲ್ಬರ್ಸ್ಕೋತ ಕಳೆದಂತಹ ಗುಡಿಗೇರಿ ಮಹಿಳಾ ಮಣಿಗಳಿರ, ನಿಮಗಾರ ತಿಳಿಬಾರ್ದೇನು? ಕಮಲಿನ ಯಾಕೆ ಆಟಕ್ಕೆ ಬಿಡುವುದಿಲ್ಲ ಎಂದು ಪದೇ ಪದೇ ಆಕ್ರೋಶಿಸುತ್ತಿದ್ದೆ. ಹಿಂಗ ಒದರಿ ಒದರಿ ನನ್ನ ದನಿ ಒಡೆದು ಗೊಗ್ರಾತು. ಒಳಗಿನ ಕ್ರೋಧಾಗ್ನಿಗೆ ಮುಖದ ಮೇಲೆಲ್ಲ ಸಣ್ಣ ಸಣ್ಣ ಗುಳ್ಳೆಗಳಾಗಿ ಬಕ್ಕೆದ್ವು. ಸಿಟ್ಟಿನ ಬೆಂಕಿಗೆ ಮೇಲು ತುಟಿ ಕಪ್ಪಾಗ್ಲಿಕ್ಕೆ ಹತ್ತಿತ್ತು. ಹಾ ಹಾ ಅನ್ನೋದ್ರಾಗ ನನಗ ತಿಳಿದಂಗೆ ನಾನು ದೊಡ್ಡವನಾಗಿ ಬಿಟ್ಟಿದ್ದೆ. ನಮ್ಮ ಗುಡಿಗೇರಿ ಮಹಿಳಾ ಮಣಿಗಳಿಗೆ ಅದು ಅಷ್ಟ ಇದು ಅಷ್ಟ. ಅಯ್ಯಯ್ಯ, ನಮ್ಮ ಶೀನಪ್ಪ ದೊಡ್ಡದಾತ್ರೆವ್ವ, ಮಾರಿ ಮೇಲೆ ಹರಿಯದ ಬಕ್ಕೆದ್ದುವು ಅನ್ಕೋತ ಸಂತಸಪಟ್ಟು. ಮುಂದಿನ ದಿನಗಳು ಮಾತ್ರ ವಿಚಿತ್ರ ಹುರುಹುರಿ ದಿನಗಳ ಸೈ. ಕಮಲಿ ಸಂಗತಿ ಆಡಬೇಕು, ಆಕಿ ಸಂಗತಿ ಹೊತ್ತು ಕಳೀಬೇಕು ಅಂತ ಅನ್ನಿಸ್ತಿತ್ತು ಖರೆ. ಆದರೆ ಏನೋ ಒಂದು ವಿಚಿತ್ರ ಮುಜುಗರ ಭಾಸ ಆಗ್ಲಿಕ್ಕೆ ಹತ್ತಿತ್ತು. ಮೊದಲಿನ ಹಂಗೆ ಆಕೆ ಮನೆಗೆ ಹೋಗ್ಲಿಕ್ಕೆ ನಾಚಿಕೆ ಬರ್ತಿತ್ತು. ಹೋದ್ರೂ ಸಹಿತ ಆಕೆ ಯಾವಾಗಲೂ ಕೆಲಸದಾಗ ಇರ್ತಿದ್ಲು. ಮೊದಲಿನ ಹಂಗೆ ಮಾತು ಮಾತಿಗೆ ನಗೋದು ಕಡಿಮೆ ಮಾಡಿದ್ಲು. ಒಳಗೆ ನೂರಾರು ನಗೆಬುಗ್ಗೆಗಳನ್ನು ಅದುಮಿಟ್ಟುಕೊಂಡು ಮೇಲ್ಮೇಲೆ ಗಂಭೀರಳಾಗಿರುತ್ತಿದ್ದಳು. ಹಿರಿಯರು ಇದ್ದಾಗನಕ ಇಬ್ಬರಿಗೂ ಯಾಕೋ ಸುಮ್ಸುಮ್ಕ ಕಳ್ಳರಂಗೆ ಅನ್ನಿಸ್ತಿತ್ತು. ಇತ್ತ ಸಾಲಿ ಒಳಗೆ ವರ್ಷ ವರ್ಷ ಪಾಸಾಗಿ ಮೆಟ್ರಿಕ್ ತನಕ ಬಂದ್ವಿ. ಅರ್ಧಾಚರಣದ ಬದಲಿಗೆ ಪೈಜಾಮಕ್ಕೆ ಬಡ್ತಿ ಆಯ್ತು. ಮೊಟ್ಟ ಮೊದಲಿಗೆ ಕಾಲಲ್ಲಿ ಚಪ್ಪಲಿ ಮೆಟ್ಟಿದ್ವು. ತಲೆ ಮೇಲಿನ ಟೊಪ್ಪಿಗೆ ಹಾರಿ ಹೋತು. ಆಗೀಗ ನಾಲ್ಕಾಣೆ ಎಂಟಾಣೆಯಂತೆ ಪುಡಿಗಾಸು ಸಿಕ್ಕು ಸ್ವತಂತ್ರರಾಗಿ ಹಟೇಲಕ್ಕೆ ಹೋಗ್ಲಿಕ್ಕೆ ಹತ್ತಿದ್ವಿ. ವಾಹ್, ದೊಡ್ಡವರಾಗೋದ್ರಾಗೂ ಮಜಾ ಅದ ಅನ್ಸ್ಲಿಕ್ಕೆ ಹತ್ತಿತ್ತು. ಇತ್ಲಾಗ ನನಗೆ ಸಾಲಿ ಒಳಗೆ ಪಾಟೀಲ್ ಪರಮೇಶಿ, ಕಾಮತ್ ಗುರು, ಪಿಂಜಾರ್ ಹಸನ್ಯ ಇವರ ಸ್ನೇಹ ಗಾಢವಾಗಿ ಬೆಸಿಲಿಕ್ಕೆ ಹತ್ತಿತ್ತು. ಮೆಟ್ರಿಕ್ ಪರೀಕ್ಷಾ ಮುಗಿದು ಕಾಲೇಜ್ ಶುರುವಾಗಲಿಕ್ಕೆ 3-3.5 ತಿಂಗಳ ರಜೆ ಇತ್ತು. ಊರಿಗೆ ಹೋಗುವವರು ಹೋಗಿದ್ರು, ಬರುವವರು ಬಂದಿದ್ರು. ನಮಗೆ ಊರಾಗ ಉಳಿದವರಿಗೆ ಮೊದಲಿನ 4 ದಿನ ಕಳೆದ ಮೇಲೆ ಬ್ರಹ್ಮಾಂಡದಂತಹ ಬೇಸರ ಆಗ್ಲಿಕ್ಕೆ ಹತ್ತಿತ್ತು.
ನಾಲ್ಕು ಮಂದಿ ಗೆಳೆಯರು ದಿನಾಲೂ ಸಂಜಿಕೆ ದೂರ ದೂರ ಅಡ್ಡಾಡ್ಕೋತ ಹೋಗ್ತಿದ್ವಿ. ಇತ್ತ ಸೋಮೇಶ್ವರ, ನಾಳೆ ನುಗ್ಗಿಕೇರಿ, ಇನ್ನೊಂದು ದಿವಸ ಕಲಿಗೇರಿ, ಹಿಂಗೆ ಮೈಲುಗಟ್ಟಲೆ ಊರು ಹೊರಗೆ ನಡ್ಕೋತ ಹೋಗ್ತಿದ್ವಿ. ನಡೆದು ನಡೆದು ಕಾಲು ನೋಯ್ತಿದ್ವು, ಮಾತಾಡಿ ಮಾತಾಡಿ ಬಾಯಿ ನೋಯ್ತಿದ್ದು ಹೊರತು ಬೇಸರ ಕಳೀತಿದ್ದಿಲ್ಲ. ನಮ್ಮ ಸಂಗತಿ ಆಗೀಗ ಒಬ್ಬಿಬ್ಬರು ದೊಡ್ಡ ಹುಡುಗರು ಬರ್ತಿದ್ರು. ಅವರು ಏನೇನೋ ಮಜ ಮಜ ವಗರ ವಗರ ಹೆದರಿಕೆ ಬರೋ ಹಂಗೆ, ಆದರೂ ಕೇಳಬೇಕು ಅನ್ಸೋರ್ ಹಂಗೆ ವಯಸ್ಕರ ಮಾತಾಡ್ತಿದ್ರು. ನಡು ನಡುವ ಗಂಡಸಾಗಿದ್ರೆ ಸಿಗರೇಟ್ ಸೇದಬೇಕು, ಖರೇ ದೊಡ್ಡವರಾಗಿದ್ರೆ ಇಂಗ್ಲೀಷ್ ಪಿಕ್ಚರ್ ನೋಡಬೇಕು, ಇಂಗ್ಲೀಷ್ ಪಿಕ್ಚರ್ನಾಗ ಭಾಳ ಹಾಂ ಹಾಂ ಇರ್ತಾವು ಇತ್ಯಾದಿ ಇತ್ಯಾದಿ ಸುಭಾಷಿತಗಳನ್ನು ಉದುರಿಸುತ್ತಿದ್ದರು. ಅಂತೂ ಮೆಟ್ರಿಕ್ ಪರೀಕ್ಷಾದ ಸೂಟಿ ಮುಗಿಯೋ ಹೊತ್ತಿಗೆ ಇಂಗ್ಲೀಷ್ ಪಿಕ್ಚರಿಗೆ ಅರ್ಥ ಹೇಳೋ ಗೆಳೆಯರು, ಎದೆಯ ಮೂಲೆ ಮೂಲೆಯನ್ನೆಲ್ಲ ಕೆದಕುತ್ತಿದ್ದ ಅಂದಿನ ಹಿಂದಿ ಸಿನಿಮಾದ ಪ್ರೇಮಗೀತೆಗಳು, ಕಾಯ್ದು ಕೆಂಪಾಗಿ ಬಾಯಾರಿ ಕಂಗೆಟ್ಟ ಮಣ್ಣಿನಲ್ಲಿ ಅಪ್ಪಳಿಸಿದ ಅಡ್ಡಮಳೆಗೆ ಏಳುತ್ತಿದ್ದ ಮಾದಕ ರಸಿಕ ಮೃಣ್ಮಯ ಸುಗಂಧ, ಎಲ್ಲಕ್ಕೂ ಹೆಚ್ಚಾಗಿ ಗಲ್ಲಗಳಲ್ಲಿ ಗುಳಿ ಬೀಳಿಸಿಕೊಂಡು ನಗುವ ಕಮಲಿಯ ಮೋಹಕ ನಗು, ಇವೆಲ್ಲ ಒಟ್ಟಾಗಿ ಪಿತೂರಿ ನಡೆಸಿ ನನ್ನನ್ನು ಕಂಗೆಡಿಸಿ ಬಿಟ್ಟಿದ್ದವು. ಕಮಲಿ ಮೇ ತಿಂಗಳ ರಜೆಗೆ 2 ವಾರ ತಮ್ಮ ಅಬಚಿಯ ಮನೆಗೆ ಪುಣೆಗೆ ಹೋಗಿ ಬಂದಿದ್ಲು. ಬಂದ ದಿವಸವೇ ಮಧ್ಯಾಹ್ನ ನನ್ನನ್ನು ನೋಡಲೆಂದು ಬಂದಳು. ನಮ್ಮ ತಾಯಿ ಹಿತ್ತಲಿನಲ್ಲಿ ಪಾತ್ರೆ ತೊಳೆಯುತ್ತಿದ್ದಳು. ತಂಬಾಕದವರು ಸಮೀಚೀನ ಭೋಜನ ಮುಗಿಸಿ ವಾಮಕುಕ್ಷಿಗಳಾಗಿ ಹಿತಮಿತವಾಗಿ ಗೊರಕೆ ಹೊಡೆಯುತ್ತಿದ್ದರು. ಕಮಲಿ ನಾನು ಅಟ್ಟದ ಮೇಲೆ ಹರಟೆ ಹೊಡ್ಕೋತ ಕೂತಿದ್ವಿ. ವೈಶಾಖದ ಮಧ್ಯಾಹ್ನದ ರಣಗುಡುವ ಬಿಸಿಲಿನಲ್ಲಿ ಅಲ್ಲೊಂದಿಲ್ಲೊಂದು ಹರ್ಕ್ ಹರ್ಕು ತುಂಡು ಬಿಳಿ ಮೋಡಗಳು ತೇಲುತ್ತಿದ್ವು. ಒಮ್ಮಿಂದೊಮ್ಮೆಲೆ ಬಿರುಗಾಳಿ ಶುರುವಾಗಿ ಅದರ ಬೆನ್ನಿಗೆ ಮಳೆಯ ದೊಡ್ಡ ಸೆಳಕೊಂದು ಬಂದು ಮಳೆಗಿಂತ ಹೆಚ್ಚಾಗಿ ದೊಡ್ಡ ದೊಡ್ಡ ಮುಷ್ಟಿಗಾತ್ರದ ಆಲಿಕಲ್ಲುಗಳು ಸುರಿಯತೊಡಗಿದವು. ಕಮಲಿ ನಾನು ಇಬ್ಬರೂ ಓಡೋಡಿ ಆಲಿಕಲ್ಲು ಆರಿಸತೊಡಗಿದವು. ಆ ಗಾಳಿಯ ಹೊಡೆತಕ್ಕೆ, ಆ ಮಳೆಯ ರಭಸಕ್ಕೆ, ಉರಿವ ಧಗೆಯಿಂದ ಮುಕ್ತಿ ಕೊಟ್ಟ ಆ ತಂಪಿಗೆ ಉತ್ಸಾಹಿತರಾಗಿ ನಗುತ್ತಾ ನೆಗೆಯುತ್ತಾ ಚೀರಾಡುತ್ತಾ ಕುಣಿದು ಕುಪ್ಪಳಿಸುತ್ತಾ ನಾವಿಬ್ಬರೂ ದೊಡ್ಡವರಾಗುವುದಕ್ಕಿಂತ ಮೊದಲು ಸಣ್ಣವರಿದ್ವಲ್ಲ, ಹಾಂಗ ಸಣ್ಣವರಾದ್ವಿ. ಮಾಳಿಗೆಯ ಮೇಲಿನ ನಮ್ಮ ಹುಡುದಿಗೆ ಹಿತ್ತಲಿನಿಂದ ನಮ್ಮವ್ವ, ಏ ಕಮಲಿ, ಏನದು ಧಾನ್ಲೆ, ಮಳೆಯಾಗ ಏನಾರ ಮಾಡ್ಕೊಂಡಿರಿ ಇಬ್ಬರು ಎಂದು ತಾಗೀದು ಮಾಡಿದ್ಲು. ಮಳೆ ಇನ್ನೂ ಇನ್ನೂ ಜೋರಾಗುತ್ತಲೇ ಇತ್ತು. ಇಬ್ಬರೂ ಬಾಗಿಲಿನ ಚಿಕ್ಕ ಚೌಕಟ್ಟಿನ ಆಸರೆಗೆ ಮುದುಡಿಯಾಗಿ ಒದ್ದೆ ಮೈಯಲ್ಲಿ ಕುಳಿತೆವು.
ಅಂದಿನ ಬಿಸಿಲು ಮಳೆಯ ನರಿಲಗ್ನದ ವೇಳೆ ಕಮಲಿ ಪುಣೆದ ಬಗ್ಗೆ, ಪುಣೆದಾಗಿನ ತಮ್ಮ ಅಬಚಿಯ ಮನೆಯ ಬಗ್ಗೆ, ಪುಣೆಯ ಶನಿವಾರವಾಡ, ಡೆಕ್ಕನ್ ಜಿಮ್ಖಾನ, ಪರ್ವತಿಗಳ ಬಗ್ಗೆ ಉತ್ಸಾಹದಿಂದ ಬಣ್ಣಿಸುತ್ತಿದ್ದಳು. ನಾನು ಅವಳ ಉತ್ಸಾಹದಲ್ಲಿ ಭಾಗಿಯಾಗುತ್ತಾ ಮಧ್ಯೆ ಮಧ್ಯೆ ಕೈಗೆಟುಕುವ ಆಲಿಕಲ್ಲುಗಳು ಹೆಕ್ಕುತ್ತಾ, ಇವೆಲ್ಲಕ್ಕಿಂತ ಹೆಚ್ಚಾಗಿ ಒದ್ದೆ ಮುದ್ದೆಯಾದ ಕಮಲಿಯನ್ನು ನೋಡುತ್ತಾ ಹೂಗುಡುತ್ತಿದ್ದೆ. ಈ ಮಧ್ಯೆ ಕಮಲಿ ಇನ್ನಷ್ಟು ಎತ್ತರಾಗಿ ದಪ್ಪಾಗಿ ಕೆಣಕು ಬೆಳವಣಿಗೆಗೆ ಬಿತ್ತಿದ್ದಳು. ಪುಣೆದ ಗಾಳಿ ಬಡಿದು ಇನ್ನಷ್ಟು ಚಂದ ಕಾಣ್ಲಿಕ್ಕತ್ತಿದ್ಲು. ಮುಂದೆ ಅವಳು ಹೇಳಿದ್ದಕ್ಕೆ ನನ್ನ ಹೂಗುಟ್ಟುವಿಕೆ ಕಡಿಮೆಯಾಗುತ್ತಾ ಬಂತು. ಕೇವಲ ತಡೆತಡೆದು ಬರುತ್ತಿದ್ದ ಬಿಸುವಿಸಿರು ಮಾತ್ರ ಕಮಲಿ ಲಕ್ಷ್ಯಕ್ಕೆ ಬಂತು. ಅವಳ ಮಾತು ಕಡಿಮೆಯಾದವು. ಮಳೆರಾಯ ಹೊಸ ಹರೆಯದ ಹುಡುಗರಿಬ್ಬರ ಯಾತನೆಯನ್ನು ಕಂಡು ತುಂಟಾಟವಾಡುತ್ತಿದ್ದ. ಒಮ್ಮೆ ಕೋಲಾಗಿ ಬಿರುಸಾಗಿ, ಇನ್ನೊಮ್ಮೆ ತುಂತುರಾಗಿ ನಮ್ಮಿಬ್ಬರ ಮನದಲ್ಲಿ ಮೊದಲ ಬಾರಿಗೆ ಯಾವುದೋ ಸಾಧ್ಯತೆಗಳನ್ನು ಚಿತ್ರಿಸುತ್ತಾ ಧಾರೆ ಎರೆಯುತ್ತಿದ್ದ. ಈಗ ಕಮಲಿ ಮಾತು ಪೂರ್ತಿ ನಿಂತು ಹೋಗಿ ಆಕೆ ನನ್ನ ಹಸಿದ ಕಣ್ಣುಗಳಿಗೆ ಕ್ಷಣಕಾಲ ತನ್ನ ದೃಷ್ಟಿ ಬೆರೆಯಲು ಹವಣಿಸಿ ಆಗದೆ ನಾಚಿ ನೀರಾಗಿ ಕೆಂಪು ಕೆಂಪಾಗಿ ತನ್ನ ಗುಳಿಗಲ್ಲಗಳೊಡನೆ ಮುಖ ಕೆಳಗೆ ಹಾಕಿಬಿಟ್ಲು. ಒಮ್ಮಿಂದೊಮ್ಮೆಗ್ಲೇ ನಾನು ಆವೇಶ ಬಂದವರ ಹಂಗ ಕಮಲಿನ ನನ್ನ ಬಳಿಗೆ ಎಳೆದುಕೊಂಡು ತಬ್ಬಿ ಮುತ್ತಿಡಲೆತ್ನಿಸಿದೆ.